ಮಾಧ್ಯಮ ಮಿತ್ರರೇ, ಇತ್ತೀಚಿನ ದಿನಗಳಲ್ಲಿ ವೈದ್ಯರು ಕೂಡ ಸಮಾಜ ಸೇವೆ ತೊಡಗಿಸಿಕೊಂಡಂತಹ ವೈದ್ಯರಿಗೆ ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವಕಾಶ ಸಿಕ್ಕಿರುವುದು ಒಂದು ಸುಯೋಗ. ಹುಟ್ಟಿ 10 ವರ್ಷದ ತನಕ ನಾವು ಮಕ್ಕಳಿಗೆ ಕೇಳ್ತೀವಿ ವಯಸ್ಸೆಷ್ಟು ಅಂತ. 10ರಿಂದ 20 ವರ್ಷ ತನಕ ಕೇಳ್ತೀವಿ ಮಾರ್ಕ್ಸ್ ಎಷ್ಟು ಅಂತ. 20ರಿಂದ 30 ವರ್ಷ ತನಕ ಕೇಳ್ತೀವಿ ಸಂಬಳ ಎಷ್ಟು ಅಂತ. 30ರಿಂದ 50 ವರ್ಷ ತನಕ ಕೇಳ್ತೀವಿ ಸಂಪಾದನೆ ಎಷ್ಟು, ಆಸ್ತಿ ಎಷ್ಟು ಅಂತ. 50ರಿಂದ 70 ವರ್ಷ ತನಕ ಮತ್ತೆ ಕೇಳ್ತೀವಿ BP ಎಷ್ಟು, ಶುಗರ್ ಎಷ್ಟು. 70 ವರ್ಷದ ಮೇಲೆ ಮತ್ತೆ ಅದೇ ಕ್ವಶನ್, ವಯಸ್ಸೆಷ್ಟು. ಇದೇ ಜೀವನ. ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಸಾಯ್ಬೇಕಾದ್ರೆ ಹೆಸರಿರುತ್ತೆ, ಉಸಿರಿರಲ್ಲ. ಈ ಉಸಿರು ಮತ್ತೆ ಹೆಸರಿನ ಮಧ್ಯದಲ್ಲಿರುವುದೇ ಜೀವನ. ಕೊನೆಯ ಗಳಿಗೆಯಲ್ಲಿ ನಾವು ಯಾವ ರೀತಿಯ ಒಳ್ಳೆಯ ಹೆಸರನ್ನು ಮಾಡ್ತೀವಿ ಅನ್ನೋದು ನಮ್ಮ ಜೀವನದಲ್ಲಿ ಬರುವಂತಹ ಒಳ್ಳೆಯ ಅವಕಾಶಗಳನ್ನ ಸದುಪಯೋಗಪಡಿಸಿಕೊಂಡು ಹೇಗೆ ಬರೆದಿರ್ತೀವಿ, ಅದರಿಂದ ನಮ್ಗೆ ಕೊನೆಯ ಗಳಿಗೆಯಲ್ಲಿ ಒಳ್ಳೆಯ ಹೆಸರು ಬರೋದಕ್ಕೆ ಸಾಧ್ಯ. ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಆತ್ಮಕ್ಕೆ ತೃಪ್ತಿ ಕೊಡೋದು ಯಾವುದು ಅಂದ್ರೆ ಅದುವೇ ನಿಜವಾದ ನಿಸ್ವಾರ್ಥ ಸೇವೆ. ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆ ಮಾಡಿ ಸುದ್ದಿಯಾಗಬೇಡ, ಸದ್ದಿಲ್ಲದೆ ಸೇವೆ ಮಾಡುವ. ಆ ನಿಟ್ಟಿನಲ್ಲಿ ನಾನು ವೃತ್ತಿಯಲ್ಲಿ ವೈದ್ಯ, ಪ್ರವೃತ್ತಿಯಲ್ಲಿ ನಾನು ಸ್ವಯಂ ಸೇವಕ, ಪ್ರವೃತ್ತಿಯಲ್ಲಿ ನಾನು ಸಮಾಜದ ಸೇವಕ. ನನ್ನ MBBS ಮುಗಿಸಿ ನನ್ನ MD ಮಣಿಪಾಲಲ್ಲಿ ಮುಗಿಸಿದ ನಂತರ ಗೌರ್ಮೆಂಟ್ ಹಾಸ್ಪಿಟಲ್ ಕೆಲಸ ಮಾಡಿ, ಬೆಂಗಳೂರಿನ ಗೌರ್ಮೆಂಟ್ ಹಾಸ್ಪಿಟಲ್ ಕೆಲಸ ಮಾಡಿ ಒಂದು ಸಣ್ಣ ಕ್ಲಿನಿಕ್ ಇಟ್ಕೊಂಡು ಹಂತ ಹಂತವಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಕ್ಲಿನಿಕ್ ಅನ್ನು ಶುರು ಮಾಡೋದಕ್ಕಿಂತ ಮುಂಚೆ ಶಿವಮೊಗ್ಗ ರೆಡ್ಡನ ಹಾಸ್ಪಿಟಲ್, ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಕೇಳಿದೆ. ರ್ಯಾಂಕ್ ಇತ್ತು, ಬಸ್ ಒಳ್ಳೆ ಟಾಪ್ ಲಿಸ್ಟಲ್ಲಿ ಇತ್ತು, ಅದು ಕೂಡ ಸಿಗಲಿಲ್ಲ. ಹೇಳಿದೆ 6 ತಿಂಗಳು ಫ್ರೀಯಾಗಿ ಕೆಲಸ ಮಾಡ್ತೀನಿ ಕೊಡಿ ಅಂತ ಹೇಳಿ, ಕೊಡ್ಲಿಲ್ಲ. ನಂತರದಲ್ಲಿ ಅದು ಭಗವಂತನ ಆಸೆ ಹೀಗೆ ಇತ್ತು ಅನ್ಸುತ್ತೆ. ಒಂದು ಸಣ್ಣ ಕ್ಲಿನಿಕ್ ಹಂತ ಹಂತವಾಗಿ 1,000 ಜನ ಸ್ಟಾಫ್ ಇರುವಂತಹ, 100 ಜನ ವೈದ್ಯರಿರುವಂತಹ ಒಂದು ಸಮೂಹ ಸಂಸ್ಥೆ, ನರ್ಸಿಂಗ್ ಕಾಲೇಜು, ಬುದ್ಧಿಮಾಂದ್ಯತೆ ಶಾಲೆಗಳಿಗೆ ಮಕ್ಕಳಿಗೆ ಒಂದು ಶಾಲೆ. ಈ ನಿಟ್ಟಿನಲ್ಲಿ ಸುಮಾರಷ್ಟು ಅಂಗ ಸಂಸ್ಥೆಗಳಿಗೆ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ, ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇದರ ಮಧ್ಯೆ ಪ್ರತಿಯೊಬ್ಬ ಪದವೀಧರನ ಸಮಸ್ಯೆಗಳೇನು ಅನ್ನೋದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ. ಸಾಮಾನ್ಯ ಜನರ ಕಷ್ಟಗಳೇನು ಅನ್ನೋದು ಅರ್ಥ ಆಗಿದೆ. ಖಂಡಿತವಾಗ್ಲೂ ಅವರೆಲ್ಲರ ಧ್ವನಿಯಾಗಿ ಮುಂದಿನ ವಿಧಾನ ಪರಿಷತ್ತಲ್ಲಿ ಕೆಲಸವನ್ನು ಮಾಡ್ತಾರೆ.
ಬಹಳ ಮುಖ್ಯವಾಗಿ ಇವತ್ತು 3,70,000 ಪದವೀಧರರು ಹೊರಹೋಗ್ತಾ ಇದ್ದಾರೆ ಒಂದು ವರ್ಷಕ್ಕೆ. 2 ಲಕ್ಷ ಜನ ಪುರುಷರು, ಮಹಿಳೆಯರು, 1,70,000 ಪುರುಷರು ಹೊರ ಹೋಗ್ತಾ ಇದ್ದಾರೆ. ಅಲ್ಲಿ ಬಹಳಷ್ಟು ಸನ್ನಿವೇಶದಲ್ಲಿ ಏನ್ ತೊಂದರೆ ಇದೆ ಅಂತಂದ್ರೆ ಅವರಿಗೆ ಕೆಲಸದ ಕೊರತೆ, ಉದ್ಯೋಗದ ಕೊರತೆ. ಅದು ಬರಬೇಕು ಅಂದ್ರೆ ಯಾರು BCom BSc ಏನಾದ್ರು ಮಾಡಿದ್ರೆ ಫಸ್ಟ್ ನಿಮ್ಗೆ ಇಂಟರ್ವ್ಯೂ ಹೋದಾಗ ಅವ್ರಿಗೆ ಕೇಳೋದು ನಿಮ್ಮ ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳ್ತಾರೆ ಎಲ್ಲ ಕಡೆ. ಅದಕ್ಕೆ ಬಹಳ ಮುಖ್ಯವಾಗಿ ಪ್ರಧಾನಮಂತ್ರಿ ಕೌಶಲ್ಯಾಭಿವೃದ್ಧಿ ಕೇಂದ್ರ ಸ್ಕಿಲ್ ಡೆವಲಪ್ಮೆಂಟ್ಗೆ ಬಹಳ ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ಅದನ್ನ ಒಳ್ಳೆಯ ಸೆಂಟರ್ಸ್ ಮಾಡಿ ಅದನ್ನ ಎಫೆಕ್ಟಿವ್ ಆಗಿ ಮಾಡುವಂತದಲ್ಲಿ ನಿಟ್ಟಿನಲ್ಲಿ ಕೆಲಸ ಆಗಬೇಕಾಗಿದೆ. ಅದೇ ನಿಟ್ಟಿನಲ್ಲಿ ESIನ ಏನು ವರ್ಕರ್ ಹಾಗೂ ಕೆಲಸಗಾರರಿದ್ದಾರೆ, ಅದರಲ್ಲಿ ESI scheme ಇದೆ, ಅದರಲ್ಲಿ 21,000 ಅಪ್ಪರ್ ಲಿಮಿಟ್ ಇದೆ, ಅದನ್ನು ಜಾಸ್ತಿ ಮಾಡುವ ಮುಖೇನ ಖಂಡಿತವಾಗ್ಲೂ ಅವರಿಗೆ ಆರೋಗ್ಯದ ದೃಷ್ಟಿಯಲ್ಲಿ ಬಹಳ ಒಳ್ಳೇದಾಗ್ತದೆ. ಜ್ಯೋತಿ ಸಂಜೀವಿನಿ ಏನು ಗೌರ್ಮೆಂಟ್ ಎಂಪ್ಲಾಯಿ ರಿಇಂಬರ್ಸ್ಮೆಂಟ್ ಸ್ಕೀಮ್ ಏನಿದೆ ಅದು ಸರ್ಕಾರಿ ನೌಕರರಿಗೆ ಇದೆ, ಬಟ್ ಅನುದಾನಿತ ಶಾಲೆಗಳಿಗೆ ಈ ಶಾಲೆಯ ಶಿಕ್ಷಕರಿಗೆ ಇದು ಇಲ್ಲ. ಅದ್ರ ಬಗ್ಗೆ ಧ್ವನಿ ಎತ್ತಿ ಹೋರಾಡಬೇಕಾಗಿದೆ. Vote for OPS, vote for OPS ಅಂತ ಕಾಂಗ್ರೆಸ್ನವರು ಅವ್ರನ್ನ ಒಂದು ಓಟನ್ನ ತಗೊಂಡು ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಒಂದು ವರ್ಷದ ಮೇಲಾಯಿತು. ಇವತ್ತವರೆಗೂ OPS ಬಗ್ಗೆ ಒಂದು ಚಕಾರ ಎತ್ತಿಲ್ಲ, ಅದ್ರ ಬಗ್ಗೆ ಧ್ವನಿ ಎತ್ತಬೇಕಾಗಿದೆ. ಅದೇ ರೀತಿ 7 ಪೇ ಕಮಿಷನ್ ಬಗ್ಗೆ, ಅದೇ ರೀತಿ ನಮಗೆ ಬಹಳ ಮುಖ್ಯವಾಗಿ ನಮಗೆ ಈ ಕ್ಷೇತ್ರ ಒಳ್ಳೆ ಟೂರಿಸಂ ಇರುವಂತಹ ಕ್ಷೇತ್ರ, ಯಾಕೆಂದ್ರೆ ನೈಋತ್ಯ ಪದವೀಧರ ಕ್ಷೇತ್ರ ಶಿವಮೊಗ್ಗ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಕರಾವಳಿ ಇರ್ಬೋದು, ಉಡುಪಿ ಮತ್ತೆ ದಕ್ಷಿಣ ಕನ್ನಡ ಮತ್ತೆ ಕೊಡಗು. ಕೊಡಗಿನಲ್ಲಿ ಎಸ್ಪೆಷಲಿ ಒಂದು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎಕ್ಸಾಮ್ಸ್ ನಲ್ಲಿ because ತುಂಬಾ ಯುವಕರುಗಳು ಬರೋದ್ರಿಂದ ಅಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಕೂಡ, ಅಂದ್ರೆ ಕೋಚಿಂಗ್ ಸೆಂಟರ್ ಕೂಡ ಅವರಿಗೆ ಆಗ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಪದವೀಧರ ಧ್ವನಿಯಾಗಿ, ಶಿಕ್ಷಕರ ಧ್ವನಿಯಾಗಿ ಡಾಕ್ಟರ್ ಧನಂಜಯ ಸರ್ಜಿ ಅವರು ಮತ್ತೆ SL ಭೋಜೇಗೌಡರು ಅವರು, ನಮ್ಮ NDA ಅಭ್ಯರ್ಥಿಯಾದ SL ಭೋಜೇಗೌಡರು ಖಂಡಿತವಾಗ್ಲೂ ಧ್ವನಿಯಾಗಿ ಮುಂದಿನ ವಿಧಾನ ಪರಿಷತ್ನಲ್ಲಿ ಕೆಲಸವನ್ನು ಮಾಡ್ತೇವೆ. ಜೊತೆಗೆ ನಮಗೆ ಪ್ರತಿಯೊಬ್ಬ ಇವತ್ತು ನನಗೆ ಪ್ರವಾಸವನ್ನು ಎಲ್ಲ ಕಡೆ ಪ್ರವಾಸವನ್ನು ಮುಗಿಸಿ ಕೊನೆಯದಾಗಿ ನನ್ನ ಶಿವಮೊಗ್ಗ ಜಿಲ್ಲೆಗೆ ಬರ್ತೇನೆ. ಫಸ್ಟ್ ಮಂಗಳೂರಿಗೆ ಹೋಗಿದ್ದೆ, ವಾತಾವರಣ ತುಂಬಾ ಚೆನ್ನಾಗಿದೆ. ನಂತರ ಉಡುಪಿಯಲ್ಲಿ, ಚಿಕ್ಕಮಗಳೂರು, ಕೊಡಗು, ಈಗ ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆಯನ್ನು ಮುಗಿಸಿ ಶಿವಮೊಗ್ಗ ಜಿಲ್ಲೆಗೆ ಬಂದಿದ್ದೇನೆ. 100ಕ್ಕೆ 100 ಭಾಗ ಆತ್ಮವಿಶ್ವಾಸದಿಂದ ಹೇಳ್ತೇನೆ, 100ಕ್ಕೆ 100 ಭಾಗ ಪ್ರಥಮ ಪ್ರಾಶಸ್ತ್ಯ ಮತದಲ್ಲಿ ಮೊದಲನೇ ಹಂತ ಚುನಾವಣೆಯಲ್ಲಿ ನಾವು ಡಾಕ್ಟರ್ ಧನಂಜಯ ಸರ್ಜಿ ಮತ್ತೆ SL ಭೋಜೇಗೌಡರು ಖಂಡಿತವಾಗ್ಲೂ ಗೆಲುವನ್ನ ಸಾಧಿಸ್ತೇವೆ ಅನ್ನೋ ಆತ್ಮವಿಶ್ವಾಸ ನಮಗಿದೆ. ಯಾಕೆ ಆತ್ಮವಿಶ್ವಾಸ ಇದೆ ಅಂದ್ರೆ ಪ್ರತಿಯೊಬ್ಬ ಮತದಾರ 85,000 ಮತದಾರರನ್ನು ಮುಟ್ಟಿಸುವಂತ ಶಕ್ತಿ, ಅವರನ್ನು ಮಾತಾಡಿ ಮನವರಿಕೆ ಮಾಡುವಂತ ಶಕ್ತಿ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಮಾತ್ರ. ಯಾಕೆಂದ್ರೆ 45,000 ಜನರ ತಂಡ, ಘಟನಾಯಕ ತಂಡ ಅಂತ ಇದೆ. 20 ವೋಟರ್ಸ್ಗೆ ಒಬ್ಬ ಘಟನಾಯಕನನ್ನ ಮಾಡಿದ್ದಾರೆ. 44,500 ಜನರ ತಂಡ ಇವತ್ತು 5.5 ಜಿಲ್ಲೆಗಳಲ್ಲಿ ಆವರಿಸಿಕೊಂಡು ಪ್ರತಿಯೊಬ್ಬ ಮತದಾರರಿಗೆ ಭೇಟಿ ಮಾಡಿ ಮಾತಾಡಿ ಮನಸ್ಸನ್ನು ಮಾತಾಡುವಂತ ಶಕ್ತಿ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿಗೆ ಮಾತ್ರ. ಇದು ಕಾರ್ಯಕರ್ತರ ಚುನಾವಣೆ. ಇಲ್ಲಿ ಡಾಕ್ಟರ್ ಧನಂಜಯ ಅಭ್ಯರ್ಥಿ ಅಲ್ಲ, ಕಾರ್ಯಕರ್ತರೇ ಅಭ್ಯರ್ಥಿ. ಆ ನಿಟ್ಟಿನಲ್ಲಿ 100ಕ್ಕೆ 100 ಭಾಗ ಗೆಲುವು ಖಚಿತ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಪಿಕ್ ಪಾಕೆಟ್ ಸರ್ಕಾರದ ಬಗ್ಗೆ, ಕಾಂಗ್ರೆಸ್ ಸರ್ಕಾರದ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಎಲ್ಲಿಂದ ತೆಗೆದು ಎಲ್ಲಿಗೆ ಪಿಕ್ ಪಾಕೆಟ್ ಮಾಡಿ ಎಲ್ಲಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ, ಕರೆಂಟ್ ಬಿಲ್ ಜಾಸ್ತಿ ಮಾಡಿ ಯಾರಿಗೆ ಕರೆಂಟ್ ಫ್ರೀ ಕೊಟ್ಟರು, ಯಾರಿಗೆ ಬಸ್ನಲ್ಲಿ ಫ್ರೀಯಾಗಿ ಕೊಟ್ಟರು, ಬಟ್ ಶಾಲೆಗೆ ಹೋಗುವಂತ ಮಕ್ಕಳಿಗೆ ಬಸ್ ಇಲ್ಲದ ಹಾಗೆ ಮಾಡಿದ್ದಾರೆ. ಈ ರೀತಿಯಲ್ಲಿ ಬಹಳ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಏನು ತೊಂದರೆ ಆಗಿದೆ ಅಂತಂದ್ರೆ, ವಿಕಾಸ ಶಾಲಾ ಕೊಠಡಿಗಳು ಅಂತ ಹೇಳಿ ಕೊಡ್ತಾ ಇದ್ರು. ಒಬ್ಬ MLAಗೆ ಇಷ್ಟು ಅನುದಾನ ಬಂದ್ಬಿಟ್ಟು ಇಷ್ಟು ಕೊಠಡಿ, ಶಾಲಾ ಕೊಠಡಿಗಳನ್ನ, ಗೌರ್ಮೆಂಟ್ ಶಾಲಾ ಕೊಠಡಿಗಳನ್ನ ನಿರ್ಮಾಣಕ್ಕೆ ಅಥವಾ ಶಾಲೆಗಳ ಉನ್ನತೀಕರಣಕ್ಕೆ ಕೊಡ್ತಾ ಇದ್ರು. ಅದನ್ನು ಕೂಡ ತೆಗೆದಿದ್ದಾರೆ, ಪಿಕ್ ಪಾಕೆಟ್ ಮಾಡಿದ್ದಾರೆ. ಇವತ್ತು ರೈತರ ವಿದ್ಯಾನಿಧಿಯನ್ನು ಕೊಡ್ತಾ ಇದ್ರು, ಅದನ್ನು ಕೂಡ ಪಿಕ್ ಪಾಕೆಟ್ ಮಾಡಿದ್ದಾರೆ. ನಮ್ಗೆ ಹೇಳ್ತಾ ಇದ್ರು, ಬರದ ಸನ್ನಿವೇಶದಲ್ಲಿ ನಮಗೇನು ಕೊಡ್ತಾ ಇಲ್ಲ ಅಂತ ಹೇಳಿ ಬಿಜೆಪಿ ಅವರು ಜಂಪ್ ಕೊಟ್ಟಿದ್ದಾರೆ ಅಂತ ಜಂಬು ಇಟ್ಕೊಂಡು ಪ್ರದರ್ಶನ ಕೂಡ ಮಾಡಿದ್ರು. ಈ ಸಮಯದಲ್ಲಿ ಹೇಳೋದಿಷ್ಟೇ, ಚೊಂಬಿನ ಮೇಲೆ ಒಂದು ತೆಂಗಿನಕಾಯಿನ ಇಟ್ಟು ಅದು ಮುಂದೆ 2-3 ವೀಳ್ಯದೆಲೆ ಇಟ್ಟರೆ ಅದು ಏನಾಗುತ್ತೆ? ಕಳಸ ಆಗ್ತದೆ. ಅದು ಚೆಂಬು ಅಲ್ಲ, ಭಾರತೀಯ ಜನತಾ ಪಾರ್ಟಿ ಕೊಡೋದು ಕಳಸ, ಬಟ್ ನೀವು ಕೊಡ್ತಿರೋದು ಚಿಪ್ಪು ಅನ್ನೋದ್ರ ಬಗ್ಗೆ ಅರಿವಿರ್ಬೇಕು. ಹಾಗಾಗಿ ಗುಡಿಸಿದರೆ ಕಸವಿರಬಾರದು, ಬಡಿಸಿದರೆ ಹಸಿವಿರಬಾರದು, ಓಟ್ ಹಾಕಿದ್ರೆ ಕಾಂಗ್ರೆಸ್ ಇರಬಾರದು. ಒಂದನೇ.
ಸರ್ಜಿ ಪ್ರಜ್ವಲ್ ರೇವಣ್ಣ ಅವರು ನಿಮ್ಮ ಮೈತ್ರಿ ಅಭ್ಯರ್ಥಿ ನಾಳೆ ಬರ್ತಾರೆ, ಇದರ ಬಗ್ಗೆ ಏನು ಹೇಳ್ತೀರಿ?
ಪ್ರಜ್ವಲ್ ರೇವಣ್ಣರ ಏನು ಪೆನ್ ಡ್ರೈವ್ ಅಂತ ಹೆದರಿಕೆ ಆಗಿದೆ. ಎಲ್ಲಾ ಭಾಗದಲ್ಲೂ ಪೆನ್ ಡ್ರೈವ್ನ ಕಥೆಗಳು, ಎಲ್ಲ ಈ ಕ್ಷೇತ್ರದಲ್ಲೂ ಪೆನ್ ಡ್ರೈವ್ನ ಕಥೆಗಳು ಸುಮಾರಷ್ಟಿದೆ. ಆದ್ರೆ ಗೊಂದಲಕ್ಕೆ ನಮ್ಗೆ ಏನು ತೊಂದರೆ ಇಲ್ಲ. ಯಾಕೆ ಅಂತಂದ್ರೆ ಈ ಕ್ಷೇತ್ರ ಇದು ಜನ ಅದು ಎಲ್ಲ ಅವರವರ ವೈಯಕ್ತಿಕ, ಇದು ಕ್ಲಿಯರ್ ಕಟ್. ಇದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಚುನಾವಣೆ 100ಕ್ಕೆ 100 ಭಾಗ ನಮ್ಗೆ ಅದರಿಂದ ಏನೂ ಎಫೆಕ್ಟ್ ಆಗೋದಿಲ್ಲ. ಇದು ಖಂಡಿತವಾಗ್ಲೂ ನಾವು ಗೆದ್ದೇ ಗೆಲ್ತೀವಿ ಅಂತ ಆತ್ಮವಿಶ್ವಾಸ.
ಇಷ್ಟು ದೊಡ್ಡ ಗಂಭೀರ ಆರೋಪ ಹೊತ್ತ ಪ್ರಜ್ವಲ್ ರೇವಣ್ಣ ಅವರು ಚುನಾವಣೆಯಲ್ಲಿ ಗೆದ್ದರೆ ನೀವು ಅವರ ಕುರಿತು ನಿಮ್ಮ ಪಕ್ಷ ಏನು ಕ್ರಮ ಕೈಗೊಳ್ಳುತ್ತೆ?
ಇದಕ್ಕೆ ರಾಜ್ಯ ಮತ್ತೆ ದೇಶದಲ್ಲಿ ಇವತ್ತು ಮೋದಿಜಿಯವರು ಕೂಡ ಹೇಳಿದ್ದಾರೆ, ಯಾರು ತಪ್ಪಿತಸ್ಥ ಇದ್ದಾರೆ ತಪ್ಪಿತಸ್ಥನಿಗೆ ಶಿಕ್ಷೆ ಆಗ್ಲೇಬೇಕು, ತಪ್ಪುವನ್ನು ಅರಿವು ಮಾಡಿಕೊಟ್ಟಲ್ಲಿ ಖಂಡಿತವಾಗ್ಲೂ ಅವರಿಗೆ ಶಿಕ್ಷೆ ಆಗ್ತದೆ. ಅದು ವೈಯಕ್ತಿಕ. ಇದಕ್ಕೆ ಪಕ್ಷದ ನೆಲೆಗಟ್ಟಿನಲ್ಲಿ ಇದಕ್ಕೆ ಒಂದೇ ಉತ್ತರ, ಪಕ್ಷದ ಇದು ಇಲ್ಲಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಬಂದಂತಹ ನಮ್ಮ ಪಕ್ಷದಲ್ಲಿ ಒಂದೇ ಉತ್ತರ, ಯಾರು ತಪ್ಪಿತಸ್ಥ ಇದ್ದಾರೆ ಅವರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗ್ಲೇಬೇಕು.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.